ಎಲ್ಲ ಔಷಧಿಗಳಿಗೆ, ವೈದ್ಯಕೀಯಕ್ಕೆ ಎಲ್ಲ ಮೂಲವೇ ನಮ್ಮ ಧನ್ವಂತರಿ. ಹೆಚ್ಚಿನವರು ಔಷಧಿಗಾಗಿ ಬರೋರಲ್ಲ, ಇಲ್ಲಿಯ ವಾತಾವರಣನ ನೋಡಿ ಅದನ್ನು ಅನುಭವಿಸ್ಲಿಕ್ಕಾಗಿ ಬರ್ತಾರೆ.
ಹಾಂ
ಬಂಟ್ವಾಳ, ಪುತ್ತೂರು, ಈ ಕಡೆ ಹೋದರೆ ಕಾಸರಗೋಡು, ಕುಂಬ್ಳೆ, ಮಂಜೇಶ್ವರ, ಮಂಗಳೂರಿಂದ ಬರುವ ಕೆಲವು ಪೇಷಂಟ್ಗಳು, ರೋಗಿಗಳು ಬಂದಾಗ ಅವರಿಗೆ ನಾವು ಯಾವುದೇ ಚಾರ್ಜ್ ಇರೋದಿಲ್ಲ, ಇದು ಫುಲ್ ಫ್ರೀ ಆಗಿರುವಂಥದ್ದು.
ಹ್ಞೂ ಸರ್ ಸಾಯಿರಾಮ್ ಸರ್,
ಸಾಯಿರಾಮ್ ಸಾಯಿರಾಮ್.
ಹೇಗಿದ್ದೀರಾ ಸರ್?
ಏನಪ್ಪ ನಚಿಕೇತು, ಯಾವಾಗ ಬಂದ್ಯಾ?
ಚೆನ್ನಾಗಿದ್ದೀರಾ ಸರ್? ಇವತ್ತು ಬಂದೆ ಸರ್.
ಹೌದಾ ಸರ್, ತುಂಬ ಸಂತೋಷ ಆಯಿತು ಬಂದಿದ್ದು.
Thank you sir, thank you sir.
ಹಾಂ
ನಮಗೆ ಅಳಿಕೆ ಬಗ್ಗೆ, ಅಳಿಕೆ ಹಾಸ್ಪಿಟಲ್ ಬಗ್ಗೆ ನಿಮ್ಮ ಇನ್ಫಾರ್ಮೇಷನ್ ಬೇಕಿತ್ತು.
ಹಾಂ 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 ಫಸ್ಟು ನಾವು ನಮ್ಮ ಔಷಧಿಗಳ ದೇವತೆಯಾದ ಧನ್ವಂತರಿಯಿಂದನೇ ಶುರು ಮಾಡೋಣ.
ಸೊ ಹಾಗಾಗಿ ಬಂದ್ವಿ. ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀರಾ ಸರ್? ಹಾಂ ಸರ್.
ನಮ್ಮ ಆಸ್ಪತ್ರೆ ಶುರುವಾಗೋದೇ ಈ ಧನ್ವಂತರಿಗೆ ಬೆಳಗ್ಗೆ ಹೂ ಇಡೋದ್ರಿಂದ, ಇದರಿಂದ ನಾವು ಶುರು ಮಾಡ್ತೀವಿ.
ಹಾಂ,
ಎಲ್ಲ ಔಷಧಿಗಳಿಗೆ, ವೈದ್ಯಕೀಯಕ್ಕೆ ಎಲ್ಲ ಮೂಲವೇ ನಮ್ಮ ಧನ್ವಂತರಿ.
ಪೂಜೆ
ಫಸ್ಟು ಧನ್ವಂತರಿ ಆಶೀರ್ವಾದದಿಂದಲೇ ನಮ್ಮ ಪೇಷಂಟ್ ಎಲ್ಲ ಒಳಗಡೆ ಬರೋದು.
ಸ್ಟಾರ್ಟ್ ಮಾಡೋದು. ಬನ್ನಿ ಸರ್.
ಹಾಗೆ
ಎಲ್ಲ ಹಾಸ್ಪಿಟ್ಲಕ್ಕಿಂತ ಭಾಳ ಯೂನಿಕ್ ಇದೆ ಸರ್ ಇದು.
ಇದು ಹಾಂ ಇದು ಯೂನಿಕ್ ಅಂತ ಹೇಳಿದರೆ ನಮ್ಮಲ್ಲಿ ಯಾವುದೇ ಕಮರ್ಷಿಯಲ್ ಅನ್ನೋದೇನಿಲ್ಲ.
ಹಾಂ ಸರ್. ಹ್ಞೂ
ಯಾಕೆ ಅಂತ ಹೇಳಿದರೆ ಇದು ಹಳ್ಳಿಯವರಿಗೆ ಮತ್ತು ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಸುಮಾರು ಒಂದು ಐವತ್ತು ಕಿಲೋಮೀಟರ್ ರೇಡಿಯಸ್ಸಿಂದ ಇಲ್ಲಿ ಪೇಷಂಟ್ಗಳು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರಿಗೂ ಎಷ್ಟೋ ಜನ ಮಂಗಳೂರಿಂದ ಬರೋರು ಇದ್ದಾರೆ. ಬರೀ ಅವರಿಗೆ ಇಲ್ಲಿ ಬಂದರೆ ನಮಗೆ ಒಂದು ಮಾನಸಿಕ ಒಂದು ಇದು ಸಿಗುತ್ತೆ, ಈ ವಾತಾವರಣದಲ್ಲಿ ಶಾಂತಿ ಸಿಗುತ್ತೆ, ಖುಷಿ ಆಗುತ್ತೆ ಅನ್ನೋ ಇದರಲ್ಲಿ ಬರ್ತಾರೆ. ಹೆಚ್ಚಿನವರು ಔಷಧಿಗಾಗಿ ಬರೋರಲ್ಲ, ಇಲ್ಲಿಯ ವಾತಾವರಣನ ನೋಡಿ ಅದನ್ನು ಅನುಭವಿಸ್ಲಿಕ್ಕಾಗಿ ಬರ್ತಾರೆ.
ಹಾಂ
ಹಾಗೂ ಸಾಕಷ್ಟು ಜನಕ್ಕೆ ಔಷಧಿಯಿಂದ ಪ್ರಯೋಜನ ಪಡೆಯುವಂಥವ್ರು ಸಾಕಷ್ಟು ಜನ ಇದ್ದಾರೆ.
ಹ್ಞೂ ಮೆಂಟಲ್ ಪೀಸ್ ಗೋಸ್ಕರ ಭಾಳ ಜನ ಬರೋದು.
ಹಾಂ ಹಾಂ
ಸರ್, ತಮ್ಮ ಹೆಸರು ಒಂದ್ಸತಿ ಇದು ಮಾಡಿ.
ಹ್ಞೂ ನನ್ನ ಹೆಸರು ದಿಲೀಪ್ ಅಂತೇಳಿ, ದಿಲೀಪ್ ಕೆ ಎಸ್ ಅಂತೇಳಿ. ನಾನು ಇಲ್ಲಿ ಈ ಸಂಸ್ಥೆಗೆ ಬಂದು ಎರಡು ಸಾವಿರದ ಎರಡರಿಂದ ಇಲ್ಲಿದ್ದೀನಿ ನಾನು.
ಹಾಂ
ನಾನು ಬರುವಾಗ ಇದು ಕಟ್ಟಡ ರೆಡಿಯಾಗಿತ್ತು, ಇನ್ನು ಸ್ವಾಮಿ ಡೇಟ್ ಕೊಟ್ಟಿರಲಿಲ್ಲ. ಸ್ವಾಮಿ ಅಂತ ಹೇಳಿದರೆ ಸಾಯಿಬಾಬಾ ಅವರು, ಅವರು ಡೇಟ್ ಕೊಟ್ಟಿರಲಿಲ್ಲ. ಹಾಗೆ ಅವರು ನೆಕ್ಸ್ಟ್ ನವಂಬರ್ ಮೂವತ್ತಕ್ಕೆ ಡೇಟ್ ಕೊಟ್ಟು ಅನಿಲ್ ಕುಮಾರ್ನ ಕಳಿಸಿ ಇದನ್ನು ಉದ್ಘಾಟನೆ ಮಾಡಿಸಿದರು.
ಹಾಂ
ಮತ್ತು ಈ ಆಸ್ಪತ್ರೆಯ ಮೇಯ್ನ್ ಸ್ಟ್ರಕ್ಚರ್ ಏನು ಎದುರುಗಡೆ ಇದೆಯಲ್ಲ, ಇದನ್ನು ಸ್ವಾಮಿನೇ ಹೇಳಿರೋದು. ಅದು ಏನಂತ ಹೇಳಿದರೆ, ನಿನಗೆ ಅದೊಂದು ದೇವಾಲಯ ಕಂಡಂಗೆ ಕಾಣಬೇಕು ಅಂತೇಳಿ. ಪುಟ್ಟಪರ್ತಿಯ ಎದುರುಗಡೆ ಒಂದು ಎಲಿವೇಶನ್ ಏನಿದೆಯಲ್ಲ ಆ ಟೈಪಿಂದನೇ ಒಂದು ಮಿನಿಯೇಚರ್ ಮಾಡಿ ಅದೇ ಟೈಪು ಎಲ್ ಎನ್ ಟಿ ಅವರಿಗೆ ಕೊಟ್ಟು ಅವರು ಕಟ್ಟಿಸಿರುವಂಥದ್ದು.
ಓ, L N T construction.
L N T ಅವರೇ ಅಲ್ಲಿಂದಲೇ ಪುಟ್ಟಪರ್ತಿಯಿಂದ ಕಳಿಸಿದ್ರು, ಅವರಿಂದ ಕ ಕಟ್ಟಿಸಿರುವಂಥದ್ದು.
ಹ್ಞೂ
ಈಗ ಇಪ್ಪತ್ತ ನಾಲ್ಕು ವರ್ಷ ಆಯಿತು ಬಿಲ್ಡಿಂಗಿಗೆ, ಆದರೂ ಸುಭದ್ರವಾಗಿದೆ. ಎಲ್ ಎನ್ ಟಿ ಅವರದ್ದು ಒಂದು ಸಾಮರ್ಥ್ಯಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಸರ್, ಇದು ಹಾಸ್ಪಿಟ್ಲಿಗೆ ಬಂದರೆ ಹಾಸ್ಪಿಟ್ಲ ಅಥವಾ ದೇವಸ್ಥಾನನ ಗೊತ್ತಾಗಲ್ಲ, ಆ ಥರ ಭಾಳ ಯುನಿಕ್ ಆಗಿ ಈ ಥರ ಹಾಸ್ಪಿಟ್ಲು ನಾವು ನೋಡಿಲ್ಲ ಸರ್ ಆ್ಯಕ್ಚುಲಿ ಜನರಲ್ ಆಗಿ.
ನಮಗೆ ನೀವು ಪೇಷಂಟ್ ಬಂದ ತಕ್ಷಣ ನಿಮಗೆ ಡೆಟಾಲು, ಫಿನಾಯಿಲು ವಾಸನೆಗಳು, ದಡಬಡ ಓಡಾಡೋದು ಆ ಕಡೆ ಈ ಕಡೆ ಎಲ್ಲ ಇದ್ದರೆ ಅವರಿಗೆ ಬಂದವರಿಗೆ ಒಂದನೇದಾಗಿ ಗಾಬರಿ ಜಾಸ್ತಿ ಆಗುತ್ತೆ.
ಹಾಂ, ಹೌದು.
ಎರಡನೇದಾಗಿ ಪ್ರಶಾಂತವಾಗಿದ್ದಾಗ ಅವ್ರು ಏನು ಹೇಳಬೇಕು ಅಂತ ಬಂದಿದ್ದಾರಲ್ಲ ಅದನ್ನ ಹೇಳಲಿಕ್ಕೆ ಸಾಧ್ಯತೆ ಆಗುತ್ತೆ.
ಹಾಂ.
ಇಲ್ಲದೆ ಹೋದರೆ ಅವರಿಗೆ ಮರ್ತೋಗ್ಬಿಡುತ್ತೆ, ತಾವು ಏನು ಕಾಯಿಲೆಗೆ ಬಂದಿದ್ದೀನಿ ಅದೇ ಮರ್ತೋಗುತ್ತೆ. ಇಲ್ಲಿ ಅಲ್ಲ ನಮ್ಮ ಗಡಿಬಿಡಿ ನೋಡಿ. ಹಾಗಾಗಿ ಇಲ್ಲಿ ಏನು ಅಂತ ಹೇಳಿದರೆ ಪ್ರಶಾಂತವಾಗಿರುವಾಗ ಅವರಿಗೆ ಏನು ಬೇಕು, ಏನು ಹೇಳಲಿಕ್ಕೆ ಬಂದಿದ್ದಾರೆ, ಏನು ಪಡೀಲಿಕ್ಕೆ ಬಂದಿದ್ದಾರೆ, ಅವೆಲ್ಲ ಕರೆಕ್ಟಾಗಿ ಹೋಗುತ್ತೆ.
ಸುಮಾರು ಎಷ್ಟು ಸ್ಟೂಡೆಂಟ್ಸ್ ಅಥವಾ ಹೊರಗಡೆ ಜನ ಬರ್ತಾರೆ ಸರ್ ಇಲ್ಲಿ ಡೈಲಿ?
ಇಲ್ಲಿ ಡೈಲಿ ನಮ್ಮ ಸ್ಟೂಡೆಂಟ್ ಅಂತೇಳಿದರೆ ಇಪ್ಪತ್ತೈದು ಮೂವತ್ತು ಜನ ಎಲ್ಲ ಬರ್ತಾರೆ.
ಹಾಂ
ಮತ್ತು ಈ ಸಾಂಕ್ರಾಮಿಕ ಈ ಫ್ಲೂ ಅದು ಎಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಸಂಖ್ಯೆ ಜಾಸ್ತಿ ಇರುತ್ತೆ.
ಹಾಂ.
ಅದು ಯಾವುದೋ ವಾತಾವರಣದಿಂದ ಬರುವಂಥದ್ದು, ಅದು ಹೊರಗಡೆನೂ ಇರುತ್ತೆ, ಹಾಗೆ ನಮ್ಮ ಮಕ್ಕಳಲ್ಲೂ ಇರುತ್ತೆ. ಮತ್ತು ಸುತ್ತಮುತ್ತದಿಂದ ಆ್ಯಾವ್ರೇಜು ಒಂದು ಐವತ್ತು ಅರುವತ್ತು ಜನ ಇದ್ದೇ ಇರುತ್ತೆ ಲೋಕಲ್ ಅವರು. ನಮ್ಮಲ್ಲಿ ಸಾಕಷ್ಟು ಫೆಸಿಲಿಟಿ ಇದೆ. ನಮ್ಮ ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಯಾವುದೇ ರೋಗಿಗಳು ಬಂದಾಗ ಅವರಿಗೆ ನಾವು ಯಾವುದೇ ಚಾರ್ಜ್ ಇರೋದಿಲ್ಲ, ಇದು ಫುಲ್ಲು ಫ್ರೀ ಆಗಿರುವಂಥದ್ದು.
ಓ
ಅವರು ಸಾಯಿಬಾಬಾ ಅವರು ಹೇಗೆ ಪುಟ್ಟಪರ್ತಿಯಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಇದೆ, ಸೂಪರ್ ಸ್ಪೆಷಾಲಿಟಿ ಇದೆ, ಹಾಗೆ ಬೆಂಗಳೂರಲ್ಲಿ ಒಂದು ಹಾರ್ಟ್ ಕಿಡ್ನಿಯ ಫ್ರೀ ಆಸ್ಪತ್ರೆ ಇದೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಒಂದು ಜನರಲ್ ಆಸ್ಪತ್ರೆನ ಅವರೇ ಕರುಣಿಸಿರುವಂಥದ್ದು.
ಓ
ಹಾಗೆ ಅವರ ಮಾರ್ಗದರ್ಶನದಂತೆಯೇ ಎಲ್ಲ ಅಲ್ಲಿ ಎಲ್ಲ ಯಾವ ರೀತಿ ಚಟುವಟಿಕೆಗಳು ನಡೆಯುತ್ತೆ, ನಮ್ಮಲ್ಲಿಯೂ ಅದೇ ರೀತಿ ಚಟುವಟಿಕೆಗಳು ನಡೆಯುತ್ತೆ.
ಓ
ಎಲ್ಲ ಉಚಿತ, ಫ್ರೀ ಆಫ್ ಕಾಸ್ಟ್. ಹಾಗೆ ನಮ್ಮಲ್ಲಿ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಮೊದಲು ಬಂದಾಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ಅವರಿಗೆ ಅದೇ ರಿಜಿಸ್ಟ್ರೇಷನ್ ಎಷ್ಟೋ ವರ್ಷದವರೆಗೂ ಇರುತ್ತೆ.
ಹಾಂ.
ಆಮೇಲೆ ನಮ್ಮಲ್ಲಿ ಎಕ್ಸ್ರೇ ಇದೆ, ಇ ಸಿ ಜಿ ಇದೆ, ಡೆಂಟಲ್ ಇದೆ, ಒಂದು ಸುಸಜ್ಜಿತ ಲ್ಯಾಬ್ ಇದೆ, ಪ್ರೈಮರಿ ಎಲ್ಲವೂ ಇದೆ ನಮ್ಮ ಹತ್ರ. ಆಮೇಲೆ ಮತ್ತೆ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಹೆಚ್ಚಿನದಾಗಿ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಸ್ಪೆಷಲಿಸ್ಟ್ಗಳು ಬರ್ತಾರೆ, Visiting doctors.
ಹಾಂ.
ಅದರಲ್ಲಿಯೂ ಇನ್ನೂ ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಬರುವ ಡಾಕ್ಟರ್ಸ್ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳೇ.
ಓ, ಅಲುಮ್ನಿ.
ಹಾಂ, ಅಲುಮ್ನಿಗಳು. ಅವರ ಹಳೆಯ ವಿದ್ಯಾರ್ಥಿಗಳು ಅವರದ್ದೇ ಒಂದು ಕೂಟ ಮಾಡ್ಕೊಂಡಿದ್ದಾರೆ.
ಓ
ಡಾಕ್ಟರ್ಸು ಡಾಕ್ಟರ್ಸು ಎಲ್ಲರೂ ಇದ್ದಾರೆ. ಆದರೆ ಡಾಕ್ಟರ್ಸು ನಮ್ಮಲ್ಲಿ ಇದನ್ನು ಲೀಡ್ ಮಾಡ್ತಾರೆ. ಆಸ್ಪತ್ರೆ ಹೇಗೆ ಮುಂದೆ ಹೋಗಬೇಕು, ಏನು ಬದಲಾವಣೆ ಆಗಬೇಕು, ಯಾವ ರೀತಿಯ ನಾವು ಅಪ್ಗ್ರೇಡ್ ಆಗಬೇಕು, ಪ್ರತಿಯೊಂದನ್ನು ಅವರ ಮಾರ್ಗದರ್ಶನದಂತೆ ಇದು ನಡೀತಾ ಹೋಗುತ್ತೆ.
ಓ ಓ ಯಾವ ಯಾವ ಊರಿಂದ ಬರ್ತಾರೆ ಸರ್?
ಇಲ್ಲಿ ನಮಗೆ ಹೇಳಿದರೆ ಬಂಟ್ವಾಳ, ಪುತ್ತೂರು, ಈ ಕಡೆ ಹೋದರೆ ಕಾಸರಗೋಡು, ಕುಂಬ್ಳೆ, ಮಂಜೇಶ್ವರ, ಮಂಗಳೂರಿಂದ ಬರುವ ಕೆಲವು ಪೇಷಂಟ್ಗಳು ಇದ್ದಾರೆ.
ಹ್ಞೂ.
ಅವರು.
ಸರ್, ಬೆಳಗ್ಗೆ ನೋಡಬೇಕಾದ್ರೆ ಸ್ವಲ್ಪ ಪ್ರೇಯರ್ಸ್ ಎಲ್ಲ ಮಾಡ್ತಾಯಿದ್ರು, ಸೊ ಅದ್ರ ಬಗ್ಗೆ ಹೇಳ್ತೀರಾ?
ನಮ್ಮ ಆಸ್ಪತ್ರೆ ಶುರುವಾಗೋದೇ ದೇವರ ಪ್ರಾರ್ಥನೆಯೊಂದಿಗೆ ಶುರುವಾಗಿ ದೇವರ ಪ್ರಾರ್ಥನೆಯೊಂದಿಗೆ ನಮ್ಮ ಆಸ ಆಸ್ಪತ್ರೆ ನಾವು ನಮ್ಮ ಚಟುವಟಿಕೆಯನ್ನು ಮುಗಿಸುವಂಥದ್ದು.
ಹ್ಞೂ
ನಾವು ಬೆಳಿಗ್ಗೆ ಬಂದ ತಕ್ಷಣ ಒಂದೆರಡು ಮಂತ್ರಗಳ ಜೊತೆಗೆ ಗಣಪತಿಗೆ ಆರತಿ ಮಾಡ್ತೀವಿ.
ಹಾಂ
ಆರತಿ ಮಾಡಿ ವಿಭೂತಿಯನ್ನು ಹಂಚಿ ಪ್ರಸಾದ ತಗೊಂಡು ಅದರಿಂದ ನಮ್ಮ ಕೆಲಸ ಶುರುವಾಗುತ್ತೆ.
ಹಾಂ
ಹಾಗೆ ಸಾಯಂಕಾಲ ನಮ್ಮದು ಆಸ್ಪತ್ರೆ ನಮ್ಮ ಚಟುವಟಿಕೆಯನ್ನು ಮುಗಿಸುವಾಗಲೂ ಒಂದು ಮೂರು ನಾಲ್ಕು ಭಜನೆ, ಆಮೇಲೆ ವೇದ ಮಂತ್ರಗಳು ಮತ್ತು ಗಣಪತಿಗೆ ಆರತಿ ಮಾಡೋದ್ರಿಂದ ನಮ್ಮ ಚಟುವಟಿಕೆ ಮುಕ್ತಾಯ ಆಗುತ್ತೆ.
ಹ್ಞೂ ಎಲ್ಲರೂ ಮಾಡ್ತಾರಾ ಸರ್?
ಎಲ್ಲ ನಮ್ಮ ಸಿಬ್ಬಂದಿ ಎಲ್ಲರೂ ಬರ್ತೀವಿ.
ಓ ಇನ್
ಇದ್ದ ಪೇಷಂಟ್ಗಳಿದ್ದರೆ ಅವರು ಬರ್ತಾರೆ, ಪಾಲ್ಗೊಳ್ತಾರೆ.
ಓ ಈವನ್ ಡಾಕ್ಟರ್ಸ್ ಎಲ್ಲರೂ ಸೇರಿ?
ಎಲ್ಲ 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 ನಮ್ಮ ಸಿಬ್ಬಂದಿಗಳೆಲ್ಲರೂ ಇರ್ತೀವಿ.
ಓ
ಅದು ನಾವೊಂಥರ ಕಂಪಲ್ಸರಿ ಏನಾಗೆ ನಾವೇ ಮಾಡ್ಕೊಂಡಿದ್ದೀವಿ. ಅದು ಯಾರೂ ನಮಗೆ ಹೇರಲಿಲ್ಲ, ನಾವೇ ಅದನ್ನು ಮಾಡ್ಕೊಂಡಿದ್ದೀವಿ.
ಓ ಹಾಂ ಓ ಭಾಳ ಒಳ್ಳೆ ಸಂಪ್ರದಾಯ ಸರ್. ಹಾಂ ಸರ್.
ನಮ್ಮ ಆಸ್ಪತ್ರೆಯದ್ದು ಔಷಧಿ ವಿಭಾಗ. ಇಲ್ಲಿ ಬಂದಾಗ ನಮ್ಮಲ್ಲಿ ಎಲ್ಲ ರೀತಿಯ ಔಷಧಿಗಳು ಇದೆ, ಸಾಕಷ್ಟು ಔಷಧಿಗಳಿದೆ. ಬೇಸಿಕ್ ಏನೇನು ಬೇಕು ಎಲ್ಲವೂ ನಮ್ಮಲ್ಲಿ ಇದೆ.
ಹ್ಞೂ ಹ್ಞೂ
ಆ್ಯಂಟಿಬಯೋಟಿಕ್ಸಿಂದ ಹಿಡಿದು ಎಲ್ಲವೂ ನಮ್ಮ ಹತ್ರ ಸಿಗುತ್ತೆ.
ಓ
ಏನಪ್ಪ ಅಂತೇಳಿದರೆ ಎಲ್ಲ ಪೇಷಂಟ್ಗಳಿಗೂ ಅದನ್ನು ಫ್ರೀಯಾಗಿ ನಮ್ಮ ವಿದ್ಯಾರ್ಥಿಗಳು, ಸಿಬ್ಬ ಸಿಬ್ಬಂದಿಗಳು ಅಂತಲ್ಲ, ಸಾರ್ವಜನಿಕರಿಗೆ ಎಲ್ಲರಿಗೂ ಫ್ರೀಯಾಗಿ ಕೊಡ್ತೀವಿ.
ಹ್ಞೂ ಓ
ಹಾಗೆ ಇದು ನಮ್ಮ ರಿಸೆಪ್ಷನ್.
ಹಾಂ ಸರ್.
ಒಂದು ಪೇಷಂಟ್ ಬಂದಾಗ ಅವರ ಹೆಸರಿನಲ್ಲಿ ಒಂದು ಕಾರ್ಡ್ ಮಾಡ್ತೀವಿ.
ಹ್ಞೂ
ನಮ್ಮಲ್ಲಿ ಅವರು ರೋಗಿಗಳು ಬಂದಾಗ ಫಸ್ಟ್ ಅವರದ್ದೊಂದು ರೆಕಾರ್ಡ್, ಈ ರೀತಿದ ರೆಕಾರ್ಡ್ ಶೀಟ್.
ಓಕೆ.
ಅದಾದ ಮೇಲೆ ನಾವೇನು ಮಾಡ್ತೀವಿ ಅಂದರೆ ಅವರದ್ದು ಅವರ ಬಂದ ರಿಜಿಸ್ಟ್ರೇಷನ್, ಕಂಟಿನ್ಯೂಯಸ್ ರಿಜಿಸ್ಟ್ರೇಷನ್ ಇರುತ್ತೆ. ಅದ್ರ ಜೊತೆಗೆ ಅವರಿಗೊಂದು ಈ ರೀತಿಯ ಒಂದು ಕಾರ್ಡ್ ಕೊಡ್ತೀವಿ.
ಓ
ಅವರು ಪ್ರತಿ ಸರಿ ಬರುವಾಗ ಈ ಕಾರ್ಡ್ ತಂದರೆ ಸಾಕು.
ಓ ಎಲ್ಲ ರೆಕಾರ್ಡ್ಸ್ ಎಲ್ಲ ಇರುತ್ತೆ.
ಹಾಂ, ಎಲ್ಲ ಇದರಲ್ಲಿರುತ್ತೆ. ನಮ್ಮ ರೆಕಾರ್ಡನ್ನೆಲ್ಲ ನಾವು ಸಾಯಂಕಾಲ ಆಗುವಾಗ ಅದರ ಸೀರಿಯಲ್ ಪ್ರಕಾರ ಜೋಡಿಸಿ ಒಳಗಡೆ ನಮ್ಮದು ರೆಕಾರ್ಡ್ ರೂಮ್ ಇದೆ, ರೆಕಾರ್ಡ್ ರೂಮಲ್ಲಿ ನಾವು ಇಡ್ತೀವಿ.
ಹ್ಞೂ
ಮತ್ತು ಅವರು ಸರ್ ಪ್ರತಿ ಸರಿ ಬಂದಾಗಲೂ ಅದನ್ನು ತೆಗಿತಾ ಹೋಗ್ತೀವಿ.
ಓ
ಡಾಕ್ಟರ್ ಬೆಟ್ಟದೂರ್ ಕಾಲದಲ್ಲಿ ಅವರು ಈ ಸಿಸ್ಟಮನ್ನು ತಂದರು. ಈಗ ಅದರಲ್ಲಿ ಇಂಪ್ರೂವೈಸ್ ಆಗ್ತಾ ಇದೆ.
ಒಳ್ಳೆ ಓಕೆ, ಸಿಸ್ಟಮೆಟಿಕ್ ಆಗಿ ಎಲ್ಲ ಇದೆ.
ಹೌದು, ಎಲ್ಲ ನಮ್ಮ ಕಂಪ್ಯೂಟ್ರಲ್ಲಿ ನಾವು ಎಲ್ಲ ಡೈಲಿ ಅದನ್ನು ಫೀ ಫೀಡ್ ಮಾಡ್ತೀವಿ. ಈಗ ಸಾಮಾನ್ಯ ಆಸ್ಪತ್ರೆಯ ಡೇ ಒನ್ನಿಂದ ಏನು ಪೇಷಂಟ್ ಬಂದಿದ್ದಾರೆ ಎಲ್ಲರದ್ದು ರೆಕಾರ್ಡ್ ಸುಮಾರು ಒಂದು ಈಗ ಎಪ್ಪತ್ತೊಂದು ಸಾವಿರ ಕಾರ್ಡ್ ಇದೆ
ಹ್ಞೂ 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 ಅಪ್ಪ, ಎಪ್ಪತ್ತೊಂದು ಸಾವಿರ ಕಾರ್ಡ್ ಇವಾಗ ರಿಜಿಸ್ಟರ್ ಆಗಿದೆ ಇವಾಗ.
ರಿಜಿಸ್ಟರ್ ಆಗಿರುವಂಥದ್ದು. ಮತ್ತು ಅವರು ಪದೇ ಪದೇ ಬಂದಾಗ ಪ್ರತಿ ಸರಿ ರಿಜಿಸ್ಟ್ರೇಷನ್ ಇಲ್ಲ, ಅದೇ ರಿವೈಸ್ ಆಗ್ತಾ ಇರುತ್ತೆ, ರಿವಿಸಿಟ್ ಅದು ಅವರ ಕಾರ್ಡ್ ರೆಕಾರ್ಡಲ್ಲಿ ಮುಂದೆ ಹೋಗ್ತಾ ಇರುತ್ತೆ.
ಹ್ಞೂ ಓಕೆ. ಓ
ಹಾಗೆ ನಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯಗಳಲ್ಲಿ ಒಂದು ಲ್ಯಾಬೊರೇಟರಿ, ಅದರ ಬಗ್ಗೆ ಒಮ್ಮೆ ಒಂದು ಸಣ್ಣಕ್ಕೆ ಒಂದು ನೋಡಿ ಬರುವ.
ಮ್ಯಾಮ್, ಲ್ಯಾಬಲ್ಲಿ ಏನೇನು ಟೆಸ್ಟ್ ನಡೆಯುತ್ತೆ ಮತ್ತು ಏನೇನು ಸೌಲಭ್ಯಗಳನ್ನು ಕೊಡ್ತೀರಾ?
ಶುಗರ್ ಮಾಡ್ತೇವೆ, ಮತ್ತು ಸಿ ಬಿ ಸಿ ಅಂತ ಕಂಪ್ಲೀಟ್ ಬ್ಲಡ್ ಟೆಸ್ಟ್ ಇದೆ, ಮತ್ತು urea creatinine, uric acid, Widal test, urine test ಇಷ್ಟೆಲ್ಲ ಮಾಡ್ತೇವೆ.
ಹಾಂ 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 okay. ಹಾಂ okay. ಮಷಿನರೀಸ್ ಎಲ್ಲ ಹೇಳ್ತೀರಾ ಇದೆಯಾದ್ರೂ?
ಇದು ಸೆಲ್ ಕೌಂಟರ್ ಅಂತ.
ಓಕೆ.
ಇದು ಅನಲೈಸರ್.
ಟೆಸ್ಟಿಂಗ್ ಎಲ್ಲ ಇಲ್ಲೇ.
ಎಲ್ಲ ಮಾಡಿ.
Thank you ma'am. Sairam sir.
ಸರಿ, ಸಾಯಿ.
ಸರಿ.
Ma'am, dressing room ಒಳಗಡೆ ಸೌಲಭ್ಯಗಳು ಏನೇನಿದೆ, ಯಾವ ಥರ ಈ ಥರ ನಡೆಯುತ್ತೆ?
ಹಾಂ, ಇಲ್ಲಿ ಗಾಯದ್ದು ಡ್ರೆಸ್ಸಿಂಗ್ ಮಾಡ್ತೇವೆ, ಮತ್ತು ಇಂಜೆಕ್ಷನ್ಸ್, ಹಾಂ, ಮತ್ತು ಮಕ್ಕಳಿಗೆಲ್ಲ ಇದಿದ್ದರೆ I V drips ಹಾಕ್ತೇವೆ.
ಹಾಂ, ಇಂಜೆಕ್ಷನ್ಸ್ ಎಲ್ಲ ಇಲ್ಲೇ. ಹಾಂ, ಓಕೆ, ಡ್ರಿಪ್ಸ್ ಅಂದೆಲ್ಲ ಅಲ್ಲಿದೆ.
ಮತ್ತು ಹಾಂ, ಡ್ರಿಪ್ಸ್ ಮತ್ತು ನೆಬ್ಲೈಸೇಷನ್, ಆಕ್ಸಿಜನ್ ಮಿಷಿನ್ ಇದೆ, ಮತ್ತು E C G.
ಓಕೆ, E C G ಎಲ್ಲ ಎಲ್ಲ ಇಲ್ಲೇ ಮಾಡೋದಾ?
ಹಾಂ ಹಾಂ, ಮತ್ತು ಸಣ್ಣ ಪುಟ್ಟ ಗಾಯ ಸೂಚರಿಂಗ್, ಡ್ರೆಸ್ಸಿಂಗ್.
ಹಾಂ, ಎಲ್ಲ ಸ್ವಿಚಿಂಗ್ ಎಲ್ಲ ನೀವೇ ಮಾಡ್ಕೊ?
ಹಾಂ, ಹೌದೌದು.
ಓಕೆ.
ಈಗ ಒಂದು ನೆಕ್ಸ್ಟ್ ಎಕ್ಸ್ರೇ ವಿಭಾಗಕ್ಕೆ ಹೋಗೋಣ. ಇದು ನಮ್ಮ ಎಕ್ಸ್ರೇ ವಿಭಾಗ. ಇದನ್ನು ಈ ಯೂನಿಟನ್ನು ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳೇ ಕೊಟ್ಟಿರುವಂಥ ಸುಮಾರು ಹನ್ನೊಂದುವರೆ ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ ಅದು.
ಓ
ಅದನ್ನು ಹಳೆ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಮ್ಮದು ಇದನ್ನು ಎಕ್ಸ್ಪೋಸ್ ಮಾಡುವ ವಿಭಾಗ ಇದು.
ಹ್ಞೂ, ಆಮೇಲೆ ಎಷ್ಟು ವರ್ಷ ಆಯಿತು ಸರ್ ಇದೆಲ್ಲ ಅಪ್ಗ್ರೇಡ್ ಮಾಡಿ?
ಇದು ಮೊದಲು ಹಳೆಯದ್ದು ಎರಡು ಸಾವಿರದ ಎರಡರಲ್ಲಿಯೇ ಇತ್ತು.
ಹಾಂ
ಅದು ಆಚೆಗೊಂದು ರೂಮಲ್ಲಿ ದೂರದಲ್ಲಿ ಮಾಡಿದ್ವಿ. ಡಿಜಿಟಲ್ ಬಂದ ಮೇಲೆ ಇದು ಸುಮಾರು ಈಗ ಹನ್ನೆರಡು ವರ್ಷ ಆಯ್ತು ಇದಕ್ಕೆ.
ಹಾಂ, ಅವಾಗಿನ ಟೈಮಲ್ಲೇ ಹಾಕಿದ್ದಾರೆ.
ಹೌದು ಹೌದು.
ಓ
ಈಗ ನೆಕ್ಸ್ಟ್ ನಾವು ನಮ್ಮ ಡೆಂಟಲ್ ದಂತ ಚಿಕಿತ್ಸಾ ವಿಭಾಗಕ್ಕೆ. ಆಗ ಹೇಳಿದಾಗೆ ಅವರು ಡಾಕ್ಟರ್ ರಮೇಶ್ ರಾವ್ ಅಂತ ಹೇಳಿ ಅವರು ಅಮೇರಿಕಾದಿಂದ ಬಂದು ಇಲ್ಲಿ ಅವರು dentist.
ಹಾಂ, ಓಕೆ.
ಹಾಗೆ ಅವ್ರೇನು ಮಾಡಿದರು, ಅವರು ಒಂದು ಚೇರ್ ಹಾಕಿ ಅವರು ಸರ್ವಿಸ್ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಮೊದಲು ಆ ಕಡೆಗೆ ಇತ್ತು. ಹಾಗೆ ಅವ್ರೇನು ಮಾಡಿದರು, ಇದು ಕಂಜೆಸ್ಟೆಡ್ ಆಗುತ್ತೆ ಅಂತೇಳಿ ಇದೊಂದು ಹೊಸ ಬಿಲ್ಡಿಂಗನ್ನೇ ಅವರು ಆ್ಯಡ್ ಮಾಡಿದರು.
ಓ,
ಹಾಗೆ ಅದರಲ್ಲಿ ಈಗ ಮೂರು ಚೇರ್ ಹಾಕಿ ಉಪಯೋಗಿಸ್ತಾ ಇದ್ದೇವೆ.
ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಸರ್?
ಹಾಗೆ ನೆಕ್ಸ್ಟ್ ನಾವು ನಮ್ಮದು ಓ ಟಿ ಆಪ್ರೇಷನ್ ಥಿಯೇಟರ್. ಇದು ನಮ್ಮ ಆಪ್ರೇಷನ್ ಥಿಯೇಟರ್ ಓ ಟಿ. ತಿಂಗಳಲ್ಲಿ ಒಂದು ಎರಡು ಜನ ಸರ್ಜನ್ಸ್ ಬರ್ತಾರೆ. ಅವರು ಬಂದಾಗ ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಡೇಟ್ ಫಿಕ್ಸ್ ಮಾಡಿದಾಗ ಆ ಪೇಷಂಟ್ಗೆ ನಮ್ಮಲ್ಲಿ ಆಪ್ರೇಷನ್ ಮಾಡಿ ಬೆಳಗ್ಗೆ ಆಪ್ರೇಷನ್ ಮಾಡಿ ಸಾಯಂಕಾಲದವರೆಗೆ ಇಟ್ಟು ಮತ್ತು ಅವರನ್ನು ಕಳಿಸುವ ಹಾಗೆ ಮಾಡ್ತೀವಿ.
ಹ್ಞೂ
ಅಪೆಂಡಿಸೈಟಿಸ್ ಇರ್ಬೋದು, ಹರ್ನಿಯಾ ಇರ್ಬೋದು, ಅಥವಾ ಸಣ್ಣ ಪುಟ್ಟ ಎಕ್ಸ್ಟ್ರಾಕ್ಷನ್ಗಳಿರ್ಬೋದು, ಅದನ್ನೆಲ್ಲ ಇಲ್ಲೇ ಮಾಡ್ತೀವಿ.
ಹ್ಞೂ ಓ, ಇದು ಉಚಿತವಾಗಿ ಸರ್?
ಎಲ್ಲ ಉಚಿತ.
ಓ
ಇದು ಎಲ್ಲದು ಸ್ವಾಮಿಯ ಕಲ್ಪನೆಯಂತೆಯೇ ಚಿಕ್ಕದಾಗಿರುವಂಥ ಆಸ್ಪತ್ರೆ, ಅದರ ಫುಲ್ ಸೇವೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರುವಂಥದ್ದು ಆಸ್ಪತ್ರೆ.
ಹಾಂ ಹಾಂ
ಹಾಗೆ ಇಷ್ಟೆಲ್ಲ ನಮ್ಮ ಆಸ್ಪತ್ರೆಯ ಚಟುವಟಿಕೆಗಳು.
ಹಾಂ ಸರ್.
ಹಾಗೆ ನಾವು ಬೆಳಗ್ಗೆ ಗಣಪತಿಯ ಒಂದು ಸ್ತೋತ್ರದೊಂದಿಗೆ ಶುರು ಮಾಡಿ ಗಣಪತಿಯ ಆರತಿ ಹಾಗೂ ಭಜನೆ ನಾವು ನಮ್ಮ ಆಸ್ಪತ್ರೆ ಚಟುವಟಿಕೆ ಮುಗಿಸ್ತೀವಿ.
ಹ್ಞೂ ಓ ಸರ್, ಮುಗಿಯೋದು ಎಷ್ಟು ಗಂಟೆ ಆಗುತ್ತೆ ಸುಮಾರು?
ಡೈಲಿ ನಮ್ಮ ರೊಟೀನ್ ಇದೆ. ಬೆಳಿಗ್ಗೆ ನಾವು ಎಂಟೂವರೆಗೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ
ಹಾಗೆ ಮಧ್ಯಾಹ್ನ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲವರೆಗೆ, ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆವರೆಗೆ ಇರುತ್ತೆ.
ಓಕೆ.
ಓ
ಆಮೇಲೆ ನಮ್ಮ ವಿದ್ಯಾರ್ಥಿಗಳು ಎಲ್ಲ ಬಂದಾಗ ನಾವು ರಾತ್ರಿ ಎಲ್ಲ ಪೇಷಂಟನ್ನು ನೋಡ್ತೀವಿ.
ಸೊ ಈಗ ಏನಾರು ಸ್ಟೂಡೆಂಟ್ಸಿಗೆ ಸ್ವಲ್ಪ ಎಮರ್ಜೆನ್ಸಿ, ರಾತ್ರಿ ಎಮರ್ಜೆನ್ಸಿ ಟೈಮ್ ಏನಾರು ಆಯಿತು ಅಂತ ಹೇಳಿದ್ರೆ?
ಹಾಗೆ ನಮ್ಮಲ್ಲಿ ಆಂಬುಲೆನ್ಸ್ ಇದೆ, ಎರಡು ಆಂಬುಲೆನ್ಸ್ ಇದೆ.
ಹಾಂ
ಅದು ಕೆಳಗಡೆಗೆ ನಮ್ಮ ಸಂಸ್ಥೆಯಲ್ಲಿರುತ್ತೆ. ಅಂತಹ ಸಮಯದಲ್ಲಿ ನಾವು ಕೂಡಲೇ ಹೈಯರ್ ಟ್ರೀಟ್ಮೆಂಟಿಗೆ ಕೆ ಎಸ್ ಹೆಗಡೆಗೋ ಪುತ್ತೂರಿಗೋ ಎಲ್ಲಿಗೆ ಬೇಕೋ ಅಲ್ಲಿಗೆ ಕರ್ಕೊಂಡೋಗಿ ಕೂಡಲೇ ವ್ಯವಸ್ಥೆ ಮಾಡ್ತೀವಿ.
ಹಾಂ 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 ಓ
ಎಷ್ಟೋ ಮಾಡಿದ್ದಿದೆ, ಮಧ್ಯರಾತ್ರಿ ಎಲ್ಲ ಹೋಗಿ ಮಾಡಿದ್ದು ಉಂಟು.
ಓ ಸರ್, thank you sir, ಇಷ್ಟು ನಿಮ್ಮ ಟೈಮ್ ಕೊಟ್ಟು ನಮಗೆ ಇದು ಮಾಡಿದ್ದಕ್ಕೆ.
ಸಾಯಿರಾಮ್.
ಆಮೇಲೆ ಕೇಳಿ ಅಥವಾ ನೋಡಿ ಭಾಳ ಖುಷಿ ಆಯ್ತು. ಈ ಥರನೂ ಒಂದು ಸಂಸ್ಥೆಯಲ್ಲಿ ಈ ಥರನೂ ಒಂದು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇರೋದು ನಾನಂತೂ ನೋಡಿಲ್ಲ ಇಲ್ಲಿವರೆಗೂ. ಈ ಥರನೂ ಒಂದು ಸಂಸ್ಥೆಯಲ್ಲಿ ಸ್ಟೂಡೆಂಟ್ಸೇ ಇಟ್ಕೊಂಡು ಈ ಹೈಯರ್ ಪೊಸಿಷನ್ ಬಂದು ಅವರೇ ಒಂದು ವೈದ್ಯರಾಗಿ ಅವರೇ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ನಮ್ಮ ಸಂಸ್ಥೆ ಅಂತ ಬಂದು ಅದು ಹೌದು, ಎಲ್ಲ Saibaba blessings.
ಹ್ಞೂ ಅದೊಂದು ಮಿರಾಕಲ್ಲ ಅಂತ. ಹಾಂ,
Thank you sir. Sairam.
Sairam Sairam.